Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇವತ್ತಿನ ಒಂದು ವಿಡಿಯೋ ಕ್ರಿಸ್ಟಲ್ಸ್ ಮೇಲೆ ಆಗಿರುತ್ತೆ. ತುಂಬ ಜನ ನನಗೆ ಕಾಮೆಂಟ್ಸ್ ಮಾಡಿ ಕೇಳ್ತಾರೆ, ಮ್ಯಾಮ್ ನನ್ನ ಕ್ರಿಸ್ಟಲ್ ಮುರಿದೋಗ್ಬಿಟ್ಟಿದೆ, ನಾನು ಅದನ್ನು ಮತ್ತೆ ನಾನೇ ಅದನ್ನು ಸರಿ ಮಾಡಿಸಿ ಮತ್ತೆ ನಾನು ವಿಯರ್ ಮಾಡ್ಬೋದಾ? ಆ್ಯಂಡ್ ಕೆಲವೊಬ್ರು ಕೇಳ್ತಾರೆ ಕ್ರಿಸ್ಟಲ್ಸ್ ಯಾಕೆ ಮುರಿತಿದೆ ಅಂತ. ಪದೇ ಪದೇ ಕ್ರಿಸ್ಟಲ್ಸ್ ನಿಮ್ಮ ಹತ್ರ ಇದ್ದರೆ ಬೀಳ್ತಾ ಇರಬಹುದು, ಟೇಬಲ್ ಮೇಲೆ ಇಟ್ಟಿದ್ದೀರಾ ಅಥವಾ ಎಲ್ಲೋ ಒಂದು ಪ್ಲೇಸಲ್ಲಿ ಇಟ್ಟಿದ್ದೀರಾ, ಅಲ್ಲಿಂದ ಅದು ಬೀಳ್ತಾ ಇದೆ, ಅಥವಾ ನಿಮ್ಮ ಕೈಯಿಂದ ನೀವು ಬ್ರಾಸ್ಲೆಟ್ ವಿಯರ್ ಮಾಡ್ತಿದ್ದೀರಾ ಅಂತಿದ್ರೆ, ಪೆಂಡೆಂಟ್ ವೇರ್ ಮಾಡ್ತಿದ್ದೀರಾ ಅಂದರೆ ಮುರಿತಾ ಇದೆ. ಆ್ಯಂಡ್ ಪದೇ ಪದೇ if this is happening, what's the reason, what crystals are trying to tell you, crystals ನಿಮಗೆ ಏನು ಹೇಳೋಕ್ಕೆ ಬಯಸ್ತಿದ್ದಾರೆ ಅನ್ನೋದು ಈ ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಆ್ಯಂಡ್ ಎಸ್, ಒಂದು ಕಾಮೆಂಟ್ ನಾನು ರೀಡ್ ಮಾಡಿದ್ದೆ, ಮ್ಯಾಮ್ ನಾವು ಕ್ರಿಸ್ಟಲ್ಸ್ ಯಾರಿಗಾದ್ರೂ ಗಿಫ್ಟ್ ಆಗಿ ಕೊಡ್ಬೋದಾ? ಡೆಫಿನೆಟ್ಲಿ ಎಸ್, ನೀವು ಗಿಫ್ಟ್ ಆಗಿ ಕೊಡಬಹುದು. And that will be a very beautiful gift ಅಂತಲೇ ಹೇಳ್ತೀನಿ, because you are sending some positivity to others through crystals. Okay, the answer is yes, definitely ನೀವು ಕ್ರಿಸ್ಟಲ್ಸ್ನ ಕೊಡಬಹುದು. Okay, so coming to the topic ನಾವು ಕ್ರಿಸ್ಟಲ್ಸ್ ಯಾಕೆ ಬ್ರೇಕ್ ಆಗ್ತಿದ್ದಾವೆ ಅಂದರೆ ಚಾನ್ಸಸ್ ತುಂಬ ಇದ್ದಾವೆ ಗೈಸ್ that ನಿಮ್ಮ ಔರ ಅಥವಾ ನಿಮ್ಮ ಎನರ್ಜಿ ಏನಿದೆ ಈಗ ತುಂಬ ಲೋ ಆಗ್ತಾ ಇದೆ. Because crystals ನಿಮ್ಗೆ ಯಾವತ್ತೂ ಪಾಸಿಟಿವಿಟಿನ ಮಾತ್ರ ಆ್ಯಂಡ್ ನಿಮ್ಮ ಮ್ಯಾನಿಫೆಸ್ಟೇಷನ್ದಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ, ನಿಮ್ಮ ಬೂಸ್ಟರ್ ಥರ ಹೆಲ್ಪ್ ಮಾಡುತ್ತೆ. ಸೊ ಸಮ್ಟೈಮ್ಸ್ ನಿಮ್ಮ ಎನರ್ಜಿ, ನಿಮ್ಮ ವೈಬ್ಸ್ ತುಂಬ ಲೋ ಆಗಿಬಿಟ್ಟಿರುತ್ತೆ. This is one reason. And ನೀವು ನಿಮ್ಮ ಕ್ರಿಸ್ಟಲ್ಸ್ನ ಕ್ಲೆನ್ಸ್ ಮಾಡ್ತಾ ಇರಲ್ಲ ಫಾರ್ ಲಾಂಗ್ ಟೈಮ್. ಆ ನಿಮ್ಮ ಕ್ರಿಸ್ಟಲ್ಸ್ನ ನಾನು ತುಂಬ ಟೈಮ್ ಹೇಳಿದ್ದೀನಿ, I take care of my crystals like my kids, like my babies. So ನಿಮ್ಮ ಕ್ರಿಸ್ಟಲ್ಸ್ನ ನೀವು ಆ ಪ್ರೀತಿ ನೀವು ಕೊಡ್ತಾ ಇಲ್ಲ ಅಂತ ಇದ್ದಾಗೂ ಅದು ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಕೆಲವು ಟೈಮ್ ನಾರ್ಮಲಿ ನಿಮ್ಮ ಔರ ಅಥವಾ ನಿಮ್ಮ ಎನರ್ಜಿ, ಓಕೆ, ನಾವೆಲ್ಲ ಮಾಡ್ತಿದ್ದೀವಿ, ಕ್ಲೆನ್ಸಿಂಗ್ ಮಾಡ್ತಿದ್ದೀವಿ, ಪ್ರೋಗ್ರಾಮ್ ಮಾಡ್ತಿದ್ದೀವಿ, ಆ್ಯಂಡ್ then still ಇದು ಪದೇ ಪದೇ ಇದೇ ಥರ ಬ್ರೇಕ್ ಆಗ್ತಾ ಇದೆ ಅಂತ ಇದ್ದರೆ ಡೆಫಿನೆಟ್ಲಿ ಆಗ ನಿಮ್ಮ ಔರಾನ ನೀವು ಚೆಕ್ ಮಾಡಬೇಕಾಗ್ತಾ ಇದೆ. ಕ್ರಿಸ್ಟಲ್ಸ್ ಫಸ್ಟು ನಿಮ್ಮ ಟೇಬಲಿಂದ ಬಿದ್ದಿದೆ ಅಂದ್ಕೊಳ್ಳಿ, ಡೆಫಿನೆಟ್ಲಿ ನೀವು ತುಂಬ ನೆಗೆಟಿವ್ ಒಂದು ಫೀಲಿಂಗ್ಸಲ್ಲಿ ಇದ್ದೀರಾ ಅಂತ ಅರ್ಥ. ಅಥವಾ ನೀವಿಲ್ಲದೆ ಇದ್ರೂ ನಿಮ್ಮ ಔರಾ ಸ್ಲೋ ಆಗಿ ನೆಗೆಟಿವಿಟಿ ಕಡೆ ಹೋಗ್ತಾ ಇದೆ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಪ್ಲೇಸಿಗೆ ಹೋಗಿ ಬಂದಿರ್ತೀರ ಅಂದ್ಕೊಳ್ಳಿ, ಆ ಒಂದು ಪ್ಲೇಸಲ್ಲಿ ತುಂಬ ನೆಗೆಟಿವ್ ಎನರ್ಜೀಸ್ ಇರ್ಬೋದು, ಅದು ನೀವು ಕ್ಯಾರಿ ಮಾಡಿ ಬಂದಿರ್ಬೋದು. ಅಥವಾ ಯಾವುದೋ ವ್ಯಕ್ತಿ ಜೊತೆ ನೀವು ಮಾತಾಡಿದ್ದೀರಾ, ಕಮ್ಯುನಿಕೇಷನ್ ಆಗಿದೆ, ಆ್ಯಂಡ್ ಯಾವುದೋ ಪ್ಲೇಸ್ ಹೋಗಿದ್ದೀರಾ, ಅಲ್ಲಿ ಆ ಒಂದು ವೈಬ್ಸ್, ಒಂದು ಎನರ್ಜಿ ಸರಿ ಇರಲಿಲ್ಲ ಅಂತಿದ್ದಾಗ ಆ ಎಲ್ಲ ಎನರ್ಜೀಸ್ನ ನೀವು ಕ್ಯಾರಿ ಮಾಡಿ ಬರ್ತೀರಾ ಆ್ಯಂಡ್ ನೀವು ಕ್ಲೆನ್ಸ್ ಮಾಡ್ಕೊಂಡಿರಲ್ಲ ನಿಮ್ಮನ್ನು. That's the reason ಆ ಒಂದು ನೆಗೆಟಿವಿಟಿ ನಿಮ್ಮಲ್ಲಿದೆ, ನೀವು ರಿಮೂವ್ ಮಾಡಬೇಕಾಗ್ತಿದೆ. There is some kind of negativity ನೀವು ಹೋಲ್ಡ್ ಮಾಡ್ತಾ ಇದ್ದೀರಾ ಇನ್ನು ಅಂಥೇಳಿ ನಿಮಗೆ ಕ್ರಿಸ್ಟಲ್ಸ್ ನಿಮಗೆ ರಿಮೈಂಡ್ ಮಾಡುತ್ತೆ actually. Okay, so this is first time happened, okay fine. Okay, crystal ನೀವು ಬ್ರಾಸ್ಲೆಟ್ ಹಾಕಿದ್ದೀರಾ, ಮುರಿದು ಹೋಗಿದೆ, ಓಕೆ ಫೈನ್. ನಿಮಗೆ ಕ್ರಿಸ್ಟಲ್ ಮತ್ತೆ ನೀವು ರೀಜಾಯ್ನ್ ಅದನ್ನು, ಅಂದರೆ ಮತ್ತೆ ಅದನ್ನು ಕರೆಕ್ಟ್ ಮಾಡಿಸ್ಬಿಟ್ಟು ನೀವು ವಿಯರ್ ಮಾಡಬಹುದು ನಿಮ್ಮ ಬ್ರಾಸ್ಲೆಟ್ನ. ಓಕೆ, ಬಟ್ ಅಗೇನ್ ಇನ್ನೊಮ್ಮೆ ಮತ್ತೆ ನಿಮ್ಮ ಕ್ರಿಸ್ಟಲ್ ಬ್ರಾಸ್ಲೆಟ್ ಮುರಿದು ಹೋಗಿದೆ ಅಥವಾ ಪದೇ ಪದೇ ಇದೇ ಥರ ಆಗಿದೆ ಅಂದರೆ ಅದನ್ನಾಗ, see, it won't happen immediately. ಮತ್ತು ನೀವು ನೋಡಿ, ಸ್ವಲ್ಪ ಟೈಮ್ ಆದ ನಂತರನೇ ನಿಮ್ಮ ಎನರ್ಜಿ ಏನಾದರೂ ಲೋ ಆಗಿದೆ ಅಂದರೆ ನಿಮಗದು ಗೈಡೆನ್ಸ್ ಮಾಡ್ತಾ ಇರುತ್ತೆ. ಆ್ಯಂಡ್ ನಾವು it's done, ನಾವು ಅದ್ರ ಕೆಲಸ ತುಂಬ ಟೈಮ್ ಅದು ಮಾಡಿಬಿಟ್ಟಿದೆ and you no need to keep that crystal with you. ಆಗ ನೀವು ಅದನ್ನು ಎಲ್ಲಾದರೂ ಮಣ್ಣಲ್ಲಿ ಒತ್ತಬಹುದು ಅಥವಾ ನೇಚರಲ್ಲಿ ತುಂಬ ಏನೋ ಪಾರ್ಕ್ ಅಥವಾ ನೇಚರ್ ತುಂಬ ಮರಗಳಿದ್ದಾವೆ ಅಂದರೆ ಅಲ್ಲೆಲ್ಲಾದರೂ ನೀವು ಇಡಬಹುದು. ಬಟ್ ಮಣ್ಣು ಮಾಡೋದು it's actually okay, a good thing ಅಂತಲೇ ನಾವು ಹೇಳ್ತೀವಿ normally. So this is what you can do. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ತುಂಬ ಪ್ಲ್ಯಾಂಟ್ಸ್ ಇದ್ದಾವೆ, ಪಾಟ್ಗಳಿದ್ದಾವೆ, ದೊಡ್ಡ ದೊಡ್ಡ ಪಾಟ್ಸ್ ಇದ್ದಾವೆ ಅಂತಂದರೆ ಆ ಪಾಟಲ್ಲಿ ಸಹ ನೀವು ಆ ಕ್ರಿಸ್ಟಲ್ನ ಡೆಫಿನೆಟ್ಲಿ ಇಡಬಹುದು. ಓಕೆ, ಸೊ ಈಗ ಕ್ರಿಸ್ಟಲ್ ಫಾರ್ಮ್ಸಲ್ಲಿರುತ್ತೆ, ಲೈಕ್ ಏಂಜಲ್ ಫಾರ್ಮಲ್ಲಿ ಅಥವಾ ಬೇರೆ ಯಾವುದೋ ಒಂದು ಫಾರ್ಮಲ್ಲಿದೆ, ಅದು ಕೆಳಗೆ ಬಿದ್ದಿದೆ ಬಟ್ ಇನ್ನೂ ಮುರಿದಿಲ್ಲ ಅಂತಿದ್ರೆ ಡೆಫಿನೆಟ್ಲಿ ಆ ಕ್ರಿಸ್ಟಲ್ನ ಕ್ಲೆನ್ಸ್ ಮಾಡಿ, ನಿಮ್ಮನ್ನು ಕ್ಲೆನ್ಸ್ ಮಾಡಿ ಆ್ಯಂಡ್ ಮತ್ತೆ ರಿಯೂಸ್ ಮಾಡಿ. ಅಥವಾ ಆ ಒಂದು ಏಂಜಲ್ ಕ್ರಿಸ್ಟಲ್ ಇದೆ ಅಥವಾ ಯಾವುದೋ ಒಂದು ರೂಪದಲ್ಲಿದೆ, ಫಾರ್ಮಲ್ಲಿದೆ ಆ್ಯಂಡ್ ಅದು ಬ್ರೇಕ್ ಆಗಿ ಟೂ ಪೀಸ್ ಆಗಿಬಿಟ್ಟಿದೆ ಅಂದಾಗ again that's a last energy from the crystal telling you ನಿಮ್ಮನ್ನು ನೀವು ಕ್ಲೆನ್ಸ್ ಮಾಡಬೇಕು ಅಂತ ಹೇಳಿ. ಆ್ಯಂಡ್ ಆ ಕ್ರಿಸ್ಟಲ್ನ ನೀವು ಮಣ್ಣಲ್ಲಿ ಒತ್ತಬಹುದು, ಓಕೆ, ಅಥವಾ ಪಾಟಲ್ಲಿ ಇಡಬಹುದು, ನಾನು ಹೇಗೆ ಹೇಳಿದೆ ಆ ಥರ. So these are the things you can do crystal ಮುರಿದಾಗ. ಆ್ಯಂಡ್ ಕ್ರಿಸ್ಟಲ್ ಏನಂತಕ್ಕೆ ಮುರಿಯುತ್ತೆ ಅಂತಲೂ ಗೊತ್ತಾಗಿದೆ. ಈಗ ನಮ್ಮನ್ನು ನಾವು ಹೇಗೆ ಕ್ಲೆನ್ಸ್ ಮಾಡ್ಕೋಬೇಕು ಅಂತ ಇದ್ದರೆ, very simple, take a salt, ಸಾಲ್ಟಲ್ಲಿ salt water ನೀವು ತೊಗೊಂಡು ಸ್ನಾನ ಮಾಡ್ಕೋಬಹುದು. ನಿಮ್ಮ ಟಬ್ಬಲ್ಲಿ ಸ್ವಲ್ಪ ಸಾಲ್ಟ್ ಹಾಕ್ಬೋದು and you can take bath. ಅಥವಾ ನೀವು normally head bath, but specially ಈ ಥರ ಇನ್ಸಿಡೆಂಟ್ಸ್ ಆದಾಗ I recommend everyone cold shower ತೊಗೊಳ್ಳಿ. ಅಂದರೆ ತಣ್ಣೀರಿನಿಂದ ನೀವು ಸ್ನಾನ ಮಾಡೋದು ತುಂಬ ಬೆಟರ್. ಆ್ಯಂಡ್ ಡೈರೆಕ್ಟ್ ನಿಮ್ಮ ಹೆಡ್ ಮೇಲೆ, not only on your body, from your head, ನಿಮ್ಮ ತಲೆ ಮೇಲೆಯಿಂದ ಆ ಒಂದು ನೀರು ಚೆನ್ನಾಗಿ ನೀವು you have to take bath and then ನೀವು ಕ್ಲೆನ್ಸ್ ಆಗ್ತೀರಾ. ನಿಮಗೂ ಆವಾಗ ಸ್ವಲ್ಪ ಡಿಫ್ರೆಂಟ್ ಫೀಲಿಂಗ್ ಆಗುತ್ತೆ. ಆ್ಯಂಡ್ ಆ ಕ್ರಿಸ್ಟಲ್ಸ್ ನಿಮಗೆ ಈ ಒಂದು ಮೆಸೇಜ್ ಹೇಳುತ್ತೆ ಅಷ್ಟೇ. ಸೊ ಇದ್ರ ಬಗ್ಗೆ ತುಂಬ ಜನ ತುಂಬ ಟೆನ್ಷನ್ಸ್ ತೊಗೋಬೇಡಿ. If it is happening first time then fine, ನೀವು ಅದನ್ನು ಮತ್ತೆ ಸರಿ ಮಾಡಿ ವಿಯರ್ ಮಾಡಬಹುದು. ಪದೇ ಪದೇ ಆಗ್ತಿದೆ, ಸೆಕೆಂಡ್ ಟೈಮ್ ಆಗ್ತಿದೆ ಅಂದರೆ no need to use that again. ಮತ್ತೆ ನೀವು ಬೇರೆ ಹೊಸ ಕ್ರಿಸ್ಟಲ್ನ ಪರ್ಚೇಸ್ ಮಾಡಬಹುದು. ಆ್ಯಂಡ್ ಯಾವತ್ತೂ ನೆನ್ಪಿಟ್ಕೊಳ್ಳಿ, ಕ್ರಿಸ್ಟಲ್ಸ್ ನಿಮ್ಗೆ ಯಾವತ್ತೂ ಹೆಲ್ಪ್ ಮಾಡೋಕ್ಕೆ ನಿಮ್ಮ ಲೈಫಲ್ಲಿ ಬರೋದು, ಬೂಸ್ಟರ್ ಥರ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ಗೆ ಏನೋ ಹೆಲ್ಪ್ ಮಾಡೋಕ್ಕೆ. ಆ್ಯಂಡ್ ನಿಮ್ಮ ಆ ಕ್ರಿಸ್ಟಲ್ ನಿಮ್ಮಿಂದ ದೂರ ಆಗ್ತಿದೆ, ಮುರಿದು ಹೋಗ್ತಿದೆ, ಏನೋ ಒಂದು ರೀಸನ್ದ ಬ್ರೇಕ್ ಆಯಿತು ಅಂದರೆ ಸ್ಟಿಲ್ ಆ ಕ್ರಿಸ್ಟಲ್ ನಿಮಗೆ ರಿಮೈಂಡ್ ಮಾಡ್ತಾ ಇದೆ ದಟ್ ನಿಮ್ಮ ಎನರ್ಜಿ ಎಲ್ಲೋ ಒಂದು ಕಡೆ ಲೋ ಆಗ್ತಾ ಇದೆ, ನೀವು ನೆಗೆಟಿವ್ ಆಗ್ತಾ ಇದ್ದೀರಾ, ನಿಮ್ಮ ಥಾಟ್ಸ್ ರಾಂಗ್ ಡೈರೆಕ್ಷನಲ್ಲಿ ಹೋಗ್ತಾ ಇದೆ, ಅಥವಾ ನೀವು ನನ್ನನ್ನು ಕ್ಲೀನಾಗಿ ಟೇಕ್ ಕೇರ್ ಮಾಡ್ತಾ ಇಲ್ಲ. ಫಾರ್ ಫ್ಯೂ ಪೀಪಲ್ ಇದೂ ರೀಸನ್ ಆಗಿರುತ್ತೆ. ಸೊ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ನಿಮ್ಮ ಯಾವ ಸಿಚುವೇಷನಲ್ಲಿ ಈ ಕ್ರಿಸ್ಟಲ್ಸ್ ನಿಮಗೆ ಯಾವ ಥರ ಕಮ್ಯುನಿಕೇಷನ್ ಮಾಡ್ತಾ ಇದೆ ಅಂತ ಹೇಳಿ. I hope ಈ ವಿಡಿಯೋ ಕೆಲವೊಬ್ಬರಿಗೆ ಸ್ವಲ್ಪ ಕ್ಲಾರಿಫಿಕೇಷನ್ ಕೊಟ್ಟಿರುತ್ತೆ ಅಂತ. And see you in the next video, guys. Thank you so much.